ನೀವು ಮತ್ತು ನಿಮ್ಮ ಸಮಯವನ್ನು ಹೇಗೆ ನಿಭಾಯಿಸಬಹುದು? ಇತ್ತೀಚಿನ ದಿನಗಳಲ್ಲಿ ಯಾರನ್ನಾದರೂ ಕೇಳಿ, ಅವರು ಹೇಳುವ ಮಾತು ಒಂದೇ, ಅಯ್ಯೋ ನನಗೆ ಬಿಡುವೇ ಇಲ್ಲ ಎಂದು. ಪ್ರತಿಯೊಬ್ಬರೂ ಅವರವರ ಕೆಲಸದಲ್ಲಿ ಬ್ಯುಸಿ. ಯಾರಿಗೂ ಯಾರ ಮನೆಗೂ ಹೋಗುವ ಪುರುಸೊತ್ತಿಲ್ಲ, ಯಾರನ್ನು ಮಾತನಾಡಿಸುವ ಪುರುಸೊತ್ತಿಲ್ಲ, ಯಾರಿಗೂ ಯಾವುದಕ್ಕೂ ಟೈಮೇ ಸಿಗುತ್ತಿಲ್ಲ. ನನಗಿರೋ ಕೆಲಸಕ್ಕೆ 24 ಗಂಟೆ ಸಾಕಾಗ್ತಿಲ್ಲ ಎಂದು ಕೆಲವರ ಆಂಬೋಣ. ನಮಗಿರುವ ಕಾಲದಲ್ಲೇ ಎಲ್ಲವನ್ನು ಹೇಗೆ ಮಾಡಿಕೊಳ್ಳಬೇಕೆಂದು ಅನೇಕ ನಿಪುಣರು ಹೇಳಿದ್ದಾರೆ. ಅವರು ಹೇಳಿದ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಿ ಅಳವಡಿಸಿಕೊಂಡರೆ ಇರುವ ಕಾಲದಲ್ಲೇ ನಮ್ಮ ಕೆಲಸಗಳೆಲ್ಲವನ್ನು ಮಾಡಿಕೊಳ್ಳಬಹುದು. ಕೆಲಸಗಳ ಒತ್ತಡ ತುಂಬ ಹೆಚ್ಚಾದಾಗ ಪದೇ ಪದೇ ತಲೆ ಎತ್ತುವ ಪ್ರಶ್ನೆ ಏನು ಮಾಡಬೇಕು ಎಂದು. ಏನೋ ಒಂದು ಮಾಡಬೇಕು ಎಂದುಕೊಳ್ಳಬೇಡಿ. ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳು ಎನ್ನುವುದನ್ನು ನೀವು ಕೇಳಿಯೇ ಇರುತ್ತೀರ. ಈಗ ಆ ಮಾತು ಬದಲಾಯಿಸಿ ಒಂದೇ ಕಲ್ಲಿಗೆ ಅನೇಕ ಹಕ್ಕಿಗಳು ಎಂದುಕೊಳ್ಳಿ. ಅದು ನಿಮಗೆ ಇಷ್ಟವಾಗದಿರಬಹುದು, ಆದರೆ ಪ್ರಾಕ್ಟಿಕಲ್ ಆಗಿ ನೋಡಿದರೆ ಅದೇನಲ್ಲ. ನಿಮಗೆ ಸಮಯ ಸಿಕ್ಕಿದಾಗ ನೀವು ಒಬ್ಬ ಫ್ರೆಂಡ್ ಅಲ್ಲ, ಅನೇಕ ಫ್ರೆಂಡ್ಗಳ ಜೊತೆ ಕಾಲ ಕಳೆಯಿರಿ. ಹಾಗೆಯೇ ಅನೇಕ ಬಂಧುಗಳೊಂದಿಗೂ ಕೂಡ. ಕಡಿಮೆ ಸಮಯದಲ್ಲಿ ಹೆಚ್ಚು ಬಂಧುಗಳನ್ನು ಭೇಟಿಯಾಗದೆ ಹೋದರೆ ಅವರಲ್ಲಿ ಒಬ್ಬೊಬ್ಬರ ಮನೆಗೂ ಹೋಗಿ ಒಬ್ಬೊಬ್ಬರನ್ನು ಭೇಟಿಯಾಗಲು ಎಷ್ಟು ಸಮಯ ಬೇಕಾಗುತ್ತೋ ಊಹಿಸಿಕೊಳ್ಳಿ. ಹಾಗೆ ತಿಂಗಳಾನುಗಟ್ಟಲೆ ಯಾರನ್ನೂ ಭೇಟಿಯಾಗದೇ ಇರುವುದಕ್ಕಿಂತ ಒಂದೇ ಸಾರಿ ಬಹಳಷ್ಟು ಜನರನ್ನು ಭೇಟಿಯಾಗುವುದೇ ಒಳ್ಳೆಯದು. ಪ್ರತಿ ಕೆಲಸ ಮಾಡಬೇಕಾದರೂ ಒಂದು ಲಿಸ್ಟ್ ತಯಾರಿಸಿಕೊಳ್ಳಿ. ಯಾವುದು ಮೊದಲು ಮಾಡಬೇಕೋ, ಯಾವುದು ನಂತರ ಮಾಡಬೇಕೋ ಲಿಸ್ಟ್ ಪ್ರಕಾರ ಆ ದಿನ ಎಷ್ಟು ಕೆಲಸ ಮಾಡಬೇಕಾಗಿರುತ್ತೋ ಅಷ್ಟನ್ನು ಖಂಡಿತ ಮಾಡಿ ಮುಗಿಸಿ. ಮಾರನೆಯ ದಿನಕ್ಕೆಂದು ವಾಯಿದೆ ಹಾಕಬೇಡಿ. ಬೇಡಿದ್ದನ್ನು ಬಿಸಾಡುವುದಕ್ಕೂ ನಿರ್ದಾಕ್ಷಿಣ್ಯವಾಗಿ ವ್ಯವಹರಿಸಿ. ಹಳೆಯದನ್ನು ಎತ್ತಿ ಎಸೆಯಿರಿ. ಕೊನೆಗೆ ಅವು ಪ್ರೇಮ ಪತ್ರಗಳಾಗಿದ್ದರೂ ಸರಿಯೇ. ನೀವು ವಸ್ತುಗಳನ್ನು ಮಾತ್ರ ಹೊರಗೆ ಎಸೆಯುತ್ತೀರಿ, ಆದರೆ ನಿಮ್ಮ ಮನಸ್ಸಿನಲ್ಲಿರುವ ನೆನಪುಗಳನ್ನು ಅಲ್ಲ. ಕೆಲವು ವಸ್ತುಗಳು ಕೆಲವು ನೆನಪುಗಳನ್ನು ಕೊಡುವುದು ನಿಜವೇ. ಆದರೂ ವಸ್ತುಗಳನ್ನು ಎಷ್ಟೆಂದು ಮನೆಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯ? ಮನೆಯನ್ನು, ಕೋಣೆಗಳನ್ನು ನೀಟಾಗಿಯೂ ಇಡಬೇಕಲ್ಲವೇ? ನೀವು ಯಾವ್ಯಾವ ಕೆಲಸ ಮಾಡಬಲ್ಲಿರಿ ಎಂಬುದನ್ನು ತಿಳಿದುಕೊಳ್ಳಿ. ನಿಮ್ಮ ಲೋಪಗಳೇನೆಂಬುದನ್ನು ತಿಳಿದುಕೊಳ್ಳಿ. ಕೆಲವು ಕೆಲಸಗಳನ್ನು ನೀವು ಮಾಡಲಾಗದೆ ಬೇರೆಯವರು ಅವನ್ನು ಮಾಡಬಲ್ಲವರಾದರೆ ಆ ಕೆಲಸವನ್ನು ನಿಸ್ಸಂಕೋಚವಾಗಿ ಅವರಿಗೆ ವಹಿಸಿಕೊಡಿ. ನೀವು ಮಾಡಬಲ್ಲ ಕೆಲಸಗಳನ್ನು ಮಾತ್ರವೇ ನೀವು ಮಾಡಿ.
ವಸ್ತುಗಳನ್ನು ಕೊಳ್ಳುವಾಗ ಸಾಧ್ಯವಾದಷ್ಟು ನಿಮಗೆ ತೀರಾ ಅಗತ್ಯವಿರುವ ವಸ್ತುಗಳನ್ನು ಮಾತ್ರವೇ ಕೊಳ್ಳಿ. ಬೇಕಾದ್ದನ್ನು ಬೇಡದ್ದನ್ನು ತಂದು ಮನೆಯಲ್ಲಿ ಹಾಕಬೇಡಿ. ಅವನ್ನು ಕೊಳ್ಳುವಾಗಲೂ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ದೃಷ್ಟಿಯಲ್ಲಿಟ್ಟುಕೊಳ್ಳಿ. ಪದೇ ಪದೇ ಕ್ರೆಡಿಟ್ ಕಾರ್ಡ್ ಉಪಯೋಗಿಸಬೇಡಿ. ನಿಮ್ಮ ಖರ್ಚು ಆದಾಯಕ್ಕಿಂತಲೂ ಹೆಚ್ಚಾಗದಂತೆ ನೋಡಿಕೊಳ್ಳಿ. ಬೇರೆಯವರಿಗೆ ಸಾಲ ಕೊಡುವ ಮುನ್ನ ಒಂದೆರಡು ಬಾರಿ ಯೋಚಿಸಿ. ಸಂಕೋಚಕ್ಕೊಳಗಾಗಿ ಯಾರಿಗೂ ಕ್ರೆಡಿಟ್ ಕಾರ್ಡ್ನಲ್ಲಿ ವಸ್ತುಗಳನ್ನು ತೆಗೆದುಕೊಡಬೇಡಿ. ಅನವಸರವಾದ ವಿಷಯಗಳನ್ನು ತೆಗೆದು ವಾದ ಮಾಡಲು ಹೋಗಬೇಡಿ. ಅವಶ್ಯಕತೆ ಇರುವಷ್ಟೇ ಮಾತನಾಡಿ. ಇದರಿಂದ ನಿಮ್ಮ ಪ್ರತಿಷ್ಠೆಗೂ ಭಂಗ ಬರುವುದಿಲ್ಲ. ಯಾವುದಾದರೂ ಕೆಲಸವನ್ನು ಸುಲಭವಾಗಿ ಮಾಡಿ ಮುಗಿಸಬಹುದಾಗಿರುವಾಗ ಅದನ್ನು ಹಾಗೆಯೇ ಮಾಡಿ. ಅನವಶ್ಯಕವಾಗಿ ಅದನ್ನು ತೊಂದರೆಗೀಡು ಮಾಡಿಕೊಳ್ಳಬೇಡಿ. ಕಷ್ಟವಾದ ಕೆಲಸಗಳು ಬಂದರೂ ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ಆದಷ್ಟು ಅದನ್ನು ಸುಲಭ ಮಾಡಿಕೊಳ್ಳುವ ಕಡೆ ಗಮನ ಕೊಡಿ. ಜೀವನದಲ್ಲಿ ಕೆಲವೊಮ್ಮೆ ಆರಾಮವಾಗಿಯೂ ಇರಬೇಕಾಗುತ್ತದೆ. ನಮಗೆ ಎಷ್ಟೇ ಕೆಲಸಗಳಿದ್ದರೂ ಬೆಳಿಗ್ಗೆ, ಮಧ್ಯಾಹ್ನ ಕಾಫಿ, ಟೀ ಬ್ರೇಕ್ ತೆಗೆದುಕೊಳ್ಳುವಂತೆ ನಿಮ್ಮ ಕೆಲಸಗಳಿಂದಲೂ ಆಗಾಗ ಬ್ರೇಕ್ ತೆಗೆದುಕೊಳ್ಳಿ. ಇನ್ನು ನನ್ನಿಂದ ಕೆಲಸ ಮಾಡಲಾಗುವುದಿಲ್ಲ ಎಂದು ನಿಮ್ಮ ದೇಹ ಆಲಸ್ಯ ತೋರಿಸಿದಾಗ ಅದಕ್ಕೆ ತಕ್ಕಷ್ಟು ವಿಶ್ರಾಂತಿ ಕೊಡಿ. ನಿಮಗೆ ಅಸಾಧ್ಯವಾದುದನ್ನು ಸಾಧಿಸುತ್ತೇನೆಂದು ಹೊರಡಬೇಡಿ. ನಿಮ್ಮ ಶತ್ರುಗಳಾಗಲಿ ಮಿತ್ರರಾಗಲಿ ಅವರನ್ನು ನೀವು ಸೋಲಿಸಲಾರರೆಂದು ನಿಮಗೆ ಅರಿವಾದರೆ ಅವರ ಬಳಿ ಕಾದಾಟಕ್ಕೆ ಹೋಗಬೇಡಿ. ಹಾಗೆಯೇ ಬಿಟ್ಟು ಬಿಡಿ. ಇದರಿಂದ ನಿಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ವ್ಯರ್ಥ ಮಾಡಿಕೊಳ್ಳುವುದೇ ಹೊರತು ಬೇರೆ ಯಾವ ಪ್ರಯೋಜನವೂ ಇರುವುದಿಲ್ಲ. ನಿಮ್ಮ ಕೈಗೆಟುಕುವುದನ್ನು ಮಾತ್ರವೇ ದೊರಕಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿ. ಆಫೀಸಿನಲ್ಲಿಯೇ ಆಗಲಿ, ಮನೆಯಲ್ಲಿಯೇ ಆಗಲಿ, ನಿಮಗಿರುವ ಸ್ವಲ್ಪ ಸಮಯಕ್ಕೆ ಯಾರನ್ನೂ ಪ್ರವೇಶಿಸಲು ಬಿಡಬೇಡಿ. ಯಾವ ಸಮಯವನ್ನು ಯಾರೊಂದಿಗೆ ಹೇಗೆ ವರ್ತಿಸಬೇಕೆನ್ನುವುದನ್ನು ಕಳೆಯಬೇಕೆನ್ನುವುದು ನಿಮಗೆ ಮಾತ್ರವೇ ಬಿಟ್ಟಿದ್ದು. ನಿಮ್ಮ ಇಷ್ಟ ಬಂದವರೊಡನೆ ಅದನ್ನು ಕಳೆಯಲು ಯಾವ ಸಂಕೋಚವೂ ಪಡಬೇಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಬೇರೆಯವರ ಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ನಿಮ್ಮ ಕಾರ್ಯಕ್ರಮಗಳನ್ನು ಎಂದೂ ಬದಲಾಯಿಸಿಕೊಳ್ಳಬೇಡಿ. ನಿಮಗೆ ನಿಮ್ಮದೇ ಆದ ಸ್ವಂತ ವ್ಯಕ್ತಿತ್ವವೊಂದು ಇದೆ ಎನ್ನುವುದನ್ನು ಮಾತ್ರ ಮರೆಯಬೇಡಿ. ನಿಮಗೆ ನೀವೇ ಅದಕ್ಕೆ ಒಡೆಯರು ಎನ್ನುವುದು ಮರೆಯಬೇಡಿ. ಹೀಗೆ ಮಾಡಿದರೆ ನಿಮ್ಮ ಎಲ್ಲ ಕೆಲಸಗಳನ್ನು ಹಾಯಾಗಿ ನಿಭಾಯಿಸಬಹುದು. ಧನ್ಯವಾದಗಳು.